ಮಗಗ್ ಹೆಣ್ ಕೊಡ್ದ ಮತ್ತೆ ಯಾರಿಗೆ ಕೊಡ್ತಾರು? ಅವಂಗೇನ್ ಕಡಿಮೆ ಆಗೈತೇವ? ರಾಜ ರಾಜ ಆಗ್ಯಾನ ಹಂಗ. ಹಂಗ ಸಾಲ ಸಾಲ ಹಚ್ಚಾರ ಇವ ನನ್ನ ಮಗಗ್ ಹೆಣ್ ಕೊಡಾಕ. ಹ್ಞೂ, ಹಂಗ ದಿನಾ ಒಬ್ಬೊಬ್ರು ಫೋನ್ ಮಾಡ್ತಾರ ನಮ್ಮ ಸಂಬಂಧಿಕರದಾಗ, ನನ್ನ ಮಗಳದಾಳ ತಗೋರ ಜಲ್ಜವ, ನಿನ್ ಮಗಳದಾಳ ತಗೋರ ಜಲ್ಜವ ಅಂತ ಹೇಳಿ. ಹಂಗ ಬಂಗಾರ ಕೊಡ್ತೀವಂತಾರು, ರೊಕ್ಕ ಕೊಡ್ತೀವಂತಾರು. ಹುಡುಗ್ಯಾರು ಚಂದ ಅದಾರ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ರತ್ನವ, ಆ ಜಲ್ಜಾವ್ ಬಂದಿದ್ಲಂತಲ್ ಮನಿಗೆ, ಏಕ ಎದಕ್ ಬಂದಿದ್ಲು? ಆಕಿ ಹೆಂಗ್ ಕೇಳಾಕ್ ಬಂದಿದ್ಲೇವ, ನಮ್ಮ ತಂಗಿ ಮಗಳೈತಲ್ಲ, ಅದಕ್ಕೆ ನನ್ನ ಮಗ ಕೊಡ್ತಾರನ ಕೇಳ ಅಂತ ಹೇಳಿ ಕೇಳಾಕ್ ಬಂದಿದ್ಲ. ನೀ ಏನಂದಿ? ಇವ ಎಲ್ಲಿದೇವ ಆ ಹುಡುಗ? ಇಲ್ಲಿ ಇರುದೇ ಇಲ್ಲ, ಎಲ್ಲೇ ಇರ್ತತಂತೇವ ಪುಣ್ಯದಾಗನ ಎಲ್ಲೇ ಇಲ್ಲಿರುದಿಲ್ಲ ಬಿಡುದಿಲ್ಲ. ನಾನಂತೂ ಚಂದಾಗೆ ನೋಡೇ ಇಲ್ವಾ ಹುಡುಗನ, ಹೆಂಗೈತೆ ಏನೈತೆ ಒಲೆವಾನ. ಅದಕ್ಕೆ ಇನ್ನ ಕಲಿಯಾಕತ್ತ ಹುಡುಗಿ ಅಂತ ಹೇಳಿ ಕಳ್ಸಿನಿವ.
ಹ್ಞೂ, ಚಲೋ ಮಾಡಿ ರತ್ನಕ್ಕ. ಇವ ಎದಕ್ ಬೇಕಿವ? ಅಲ್ಲೆಲ್ಲೇ ಇರ್ತಾವಂತ ಹುಡುಗರು ಹೆಂಗ್ ನಂಬುದು ಹೇಳು? ನಮ್ಮ ಕಣ್ ಮುಂದೆ ಇದ್ದಿದ್ದುವ ಹಿಂಗಿದ್ದಿದ್ದು ನಾಳೆ ಇರಂಗಿಲ್ಲ, ಇನ್ ಎಲ್ಲರ ಇದ್ದಿದ್ದು ಹೆಂಗ್ ನಂಬುದೇವ?
ಅದು ಕರೇವ, ಈಗಿನ ಕಾಲದಾಗದು ಹಂಗದು ಸುಳ್ಳ ಸುಟ್ಟ ಹೇಳಿ ಅದು ಮಾಡಂಗಿಲ್ಲೇವ. ಈಗ ಮೊದ್ಲ ಕಾಲ್ ನೋಡಿಲ್ಲ ಹೆಂಗೈತಿ, ಯಾರ್ನ ಯಾರ್ ಅಂತ ಹೇಳಿ ನಂಬಕ್ ಆಗುದಿಲ್ಲ. ನಮ್ಮಾರ ನಮಗ್ ಮೋಸ ಮಾಡ್ತಿರ್ತಾರು, ಇನ್ನು ಎಲ್ಲರ ಇದ್ದಿದ್ದು ದೂರಿನದು ಹೆಂಗ್ ನಂಬುದೇವ? ಹ್ಮ್ ಅದ್ರಾಗು ಈ ಜಲ್ ಜಲ್ ನೋಡಿ ಇಲ್ಲೋ, ಯವ್ವ ಯವ್ವ, ಆಕಿ ಕಣ್ಣಿಲ್ಲೇ ನೋಡಕ್ಕಾಗುದಿಲ್ಲವ ಆಕಿನ. ಆಕಿ ಸೋಗು ಆಕಿ ಸಾಮಾರ ಸೋಗ್ಲಾಡಿ ಹಂಗ ಹೆಂಗ್ ಮಾಡ್ತಾಳಂದಿ.
ಜಗಳ ಗಂಟೆ ಯವ್ವ ಅದ. ಇವ್ರು ಕೂಡ ಜಗಳಿಲ್ಲ ಅನ್ನೋಗಿಲ್ಲ ನೋಡಕಿದ್ ಓಣ್ಯಾಗ ಎಲ್ಲಾರು ಕೂಡ ಜಗಳ ಯವ್ವ. ಸಾಕಾಗತ್ ನೋಡಿಯವ್ವ. ನಮ್ಮ ಮನಿ ಬಾಜುಕ ಅದಾಳು, ನೋಡ್ ನೋಡಿ ಸಾಕಾಗ್ಬಿಟ್ಟತ್ ನನಗ.
ನಾಳೆ ಬಂದ್ ನಿನ್ ಸೊಸಿನ ಹೆಂಗ್ ಇಟ್ಕೋತಾಳ ಏನ? ನಾಲ್ಕು ದಿನ ಇದ್ರ ಪುಣ್ಯಾಕಿಗೆ ಕೈಯಾಗ, ಎರಡ ದಿನಕ್ಕ ಹೋಗ್ಬಿಡ್ತಾಳಕಿ. ನಡಿ ಹೋಗು ನಾ ಅಂತೇಳಿ ಗಂಡನ್ ಕರ್ಕೊಂಡ್ ಬ್ಯಾರೇನ ಹೊಕ್ಕಾಳಕಿ ಈಕಿ ಕೈಯಾಗದು ಇರಾನ. ಅದಕ್ಕ ವಯವ ಎಲ್ಲಿ ಉಸಾಬರಿ, ನಮ್ಮ ತಂಗಿ ಮಗಳ ಪಾಪ ಮೊದ್ಲು ಭಾಳ ಸೂಕ್ಷ್ಮ ಐತದ, ಅದಕ್ಕೆ ಇಲ್ವಾ ಈಗ ಕೊಡಾಕತ್ತಿಲ್ಲ, ಇನ್ನ ಮದ್ವಿ ಮಾಡಾತಿಲ್ಲ ಅದ್ರದ್ದು ಅಂತ ಹೇಳಿ ಸುಮ್ಮನೆ ಕಳಿಸ್ಬಿಟ್ ನಾನು.
ಅಯ್ಯ, ಆಕಿ ಕತಿದು ಗೊತ್ತಿಲ್ಲ ನಿನಗ. ಆಕಿಗೆ ಹುಡುಗಿ ಚಂದಾಗಿರ್ಬೇಕಂತ, ಬೆಳ್ಳಗ ಇರ್ಬೇಕಂತ, ತೆಳ್ಳಗ ಇರ್ಬೇಕಂತ, ಮತ್ತ ಸಾಲಿನೂ ಕಲ್ತಿರ್ಬೇಕಂತ ಆಕಿಗೆ. ಅಯ್ಯ, ನನ್ ಮಗ ನೌಕರಿ ಮಾಡ್ತಾನ, ಅದು ಪುಣೇದಾಗಿರ್ತಾನ, ಅಂತಾಗ ಎಂತಾದ್ರ ಹುಡುಗಿ ತಂದ್ ಕಟ್ಟಾಕತ್ತನ? ಚಂದಾಗೆ ಇರ್ಬೇಕು, ಬೆಳ್ಳಗ ಇರ್ಬೇಕು, ತೆಳ್ಳಗ ಇರ್ಬೇಕು, ಸಾಲಿನೂ ಕಲ್ತಿರ್ಬೇಕು, ಮತ್ತ ಪ್ಯಾಷನ್ನು ಮಾಡ್ತಿರ್ಬೇಕು, ಮ್ಯಾಲ ಅತ್ ಹೇಳ್ದಂಗ್ ಕೇಳ್ಬೇಕು, ಅಂತ ಹುಡುಗಿ ತಂದ್ ಕಟ್ತಾನ ನನ್ ಮಗಗಂತಾಳ.
ಅಯ್ಯ, ಇಲ್ಲೇ ಇರ್ತೇ ತಡಿ ನೋಡೋಣ, ನಾವೇನು ಊರ್ ಬಿಟ್ಟು ಹೋಗುದಿಲ್ಲ, ನೋಡೋಣ ಅಂತ ಎಂತ ಹುಡುಗಿ ತಂದ್ ಕಟ್ತಾಳ ಅಂತ ಹೇಳಿ. ಆಕಿ ಹಿಂಗ ಆರ್ಸುದಕ್ಕ ಮತ್ತೆ ಹೆಣ್ ಸಿವಲ್ವ ಆಕಿ ಮಗಗ. ಹ್ಮ್ ಎಲ್ಲಿ ಹೊಕ್ಕಾಳಲ್ಲ, ಯಾವ ಹುಡುಗಿ ನೋಡ್ತಾಳಲ್ಲ, ಏನಾರ ಒಂದ್ ಹೆಸರು ಇಟ್ಟ ಬಂದಿರ್ತಾಳ.
ಹೌದೇವ, ಬಾಳ್ ಕೊಂಕ್ ಹಾಕಿದ. ಮೊನ್ನೆೊಂದು ಹುಡುಗಿ ನೋಡಕ್ ಹೋಗಿದ್ಲಂತ. ಹುಡುಗಿ ಚಂದ ಐತಂತ, ಬೆಳ್ಳಗನೂ ಐತಂತ, ಸಾಲಿನೂ ಕಲ್ತಂತ, ಆದ್ರ ಎತ್ತರ ಇದ್ದಿದ್ದಿಲ್ಲಂತ, ಅದನ್ನ ಗಿಡ್ಡಿತ್ತಂತ. ಅದನ್ನ ಹೇಳಾಕತ್ತಿದ್ಲ ನನ್ ಮುಂದ. ಇವ ಹುಡುಗಿ ಗಿಡ್ಡಿತ್ವಾ, ನನ್ ಮಗಗ ಮ್ಯಾಚ್ ಆಗುದಿಲ್ಲ, ಮ್ಯಾಚ್ ಆಗ್ಲ ತಗೊಂಡ್ ಏನ್ ಮಾಡುದು? ಹ್ಮ್ ಅದಕ್ಕ ಬ್ಯಾಡನ್ವಾ ನನ್ ಮಗಗ. ನನ್ ಮಗಗ ಇಷ್ಟ ಆಗಿತ್ತ, ಆದ್ರೂ ನಾನ ಬ್ಯಾಡನಿ, ಅದಕ್ಕ ಸುಮ್ನ ಆದ್ ನನ್ ಮಗ ಅಂತ ಹೇಳಾಕತ್ತಿದ್ಲ. ಹಾ, ಬಾಳ ಐತ್ ಬಿಡ್ವಾ ನಿಂದು ದಿಮಾಕ್. ಇನ್ನ ಒಂದಿಟ್ ನೆಟ್ಟಗ ಇದ್ದಿದ್ರ ಬಾಳ್ ಮಾಡ್ತಿದ್ದಿ ನೀನು. ನೋಡ್ತಾನಂತ ನಾನು ಎಂತ ಹುಡುಗಿ ತಂದ್ ಕಟ್ತೀಯ ನಿನ್ ಮಗಗ ಅಂತ ಹೇಳಿ ಅನ್ನಿ ನಾನು.
ಹಿಂಗ ಅಂದೆ ಆಕಿ ಮುಂದ ಅಂದೆ?
ಇಲ್ಲ ಯವ್ವ, ಮನಸ್ನ್ಯಾಗ ಅನ್ಕೊನಿ. ಆಕಿ ಮುಂದ ಅಂದ್ರ ಬಿಟ್ಟಾಳ ನನ್ನ. ಅಯ್ಯೋ, ಹಿಟ್ಟಿನ ಚೀಲ ಹರ್ದಂಗ್ ಮಾಡ್ತಿದ್ಲ ಅಲ್ಲೇ ನಾನು. ನಾನ ಮನಸ್ನ್ಯಾಗ ಅನ್ಕೊನಿ ಹಂಗ.
ನನಗೂ ಅಂದ್ಲವ ಮನೆ ಪಾರಕ ಹಿಂಗ ನನ್ನ ಮಗ ಹೆಣ್ಣು ನೋಡಕತ್ತಾನಿ, ಎಲ್ಲರ ಇದ್ರ ಹೇಳುವ ಹೆಣ್ಣುಗಳು ನಮ್ಮ ಮನೆತನಕ್ಕೂ ಹೊಂದಿರ್ಬೇಕು, ನಮಗೂ ಹೊಂದಿರ್ಬೇಕು, ಚಲೋನು ಇರ್ಬೇಕು ಅಂತ ಹುಡುಗಿ ಇದ್ರೆ ಹೇಳು ಅಂದ. ನಾನ ಮತ್ತಿಕ್ಕಿ ಕುಡಿ ಎಲ್ಲ ಹಂಗೆ ಹಿಂಗ ಅನ್ನೋದಂತೇಳಿ ಹ್ಞೂ ಆತ್ ತಗೋವಾ ಹೇಳ್ತಾನಂತ, ಹಂಗೆ ಯಾರ ಇದ್ರೆ ಹೇಳ್ತಾನಂತ ತಗೋ ಅಂತ ನೀವ ಅಷ್ಟಂದ ಸುಮ್ಮನೆ ಆಗ್ಬಿಟ್ ನಾನು. ಹಾ ಆಕಿ ಮನೆತನಕ್ಕೆ ಹೊಂದಂತ ಅದಿರ್ಬೇಕಂತ. ಏನ್ ರಾಜ ಮನೆತನ ಆಕಿದು. ಹಾ ಮಾತಾಡೋದು ಮಾತಾಡ್ತಾಳು, ಏನ್ ಇಲ್ಲದ ಮಾತಾಡ್ತಾಳ ನೋಡಕಿದು, ಬಾಳ ಕೊಚ್ಕೋತಾಳ ಬಿಡ ಆಕಿನು.
ಏ ಜಲ್ಜವಲ್ಲ ಆಕಿ ಇತ್ತಾಗ ಬರಾಕತ್ತಾಳ ನೋಡಲ್ದು.
ಹೌದು ಜಲ್ಜವನ್ ಆಕಿ. ಏವ ಇಟ್ಟೋತನ ಮಾತಾಡಿದ್ದು ಯಾರು ಏನು ಹೇಳಕೋಬೇಡ್ರವಾ, ಬಾಯ್ ಪಿಟಕ ಹಾಕೋಬೇಡ್ರಿ, ಸುಮ್ಮನೆ ಇದ್ಬಿಡ್ರಿ. ಹಾರೇದು ಆಗಿತ್ನ ಎಲ್ಲಾರ್ದು ಮಾತಾಡಕ್ ಕುಂತ್ರಲ್ಲ. ಹ್ಞೂನ ಬಾ ಜಲ್ಜವ, ಐತಿ ಇನ್ನ ಹಾರೆ ಒಳಗೈತಿ, ಮಾಡ್ಬೇಕ್ ಹಂಗ ಕುಂತೀವಿ ನಾವು. ಬಾ ಕುಂದ್ರ ಬಾ ನೀನು. ಎಲ್ಲಿ ಕುಂದಿರ್ತೇವ, ಹಾರೆ ಇನ್ನ ಹಂಗೈತಿ. ನನ್ ಮಗ ಪುಣ್ಯದಾಗ ಅದಾನಲ್ಲ, ಬರ್ತೇನಂದಾನ, ಅದಕ್ಕೆ ಹಾರೆ ಬಾಳ ಐತಿ, ಮತ್ತ ಅವ ಲಗುನ ಬರ್ತಾನ, ಅದಕ್ಕೆ ಹೊಕ್ಕೆನ್ ತೋರೇವ ನಿಂದ್ರಾಕ ಹೊತ್ತು ಟೈಮ್ ಇಲ್ಲ ನನಗ. ನನಗ ಪುಣ್ಯಕ್ ಬಾ ಅಂತ ನಿಂತಿದ್ದೇವ ನನ್ನ ಮಗ. ಬಾರ್ಬೆ ನೀನು ನೋಡ್ದಂಗ ಆಕತಿ, ಇಲ್ಲೆಲ್ಲ ಚಲೋ ಚಲೋ ಜಾಗ ಅದಾವು ನೋಡುವು, ಕರ್ಕೊಂಡು ಹೊಕ್ಕೇನಿ ಬಾ ಅಂದ್ ನನಗ. ನಾನು ಎಲ್ಲಕತ್ತೀವ ಹೋಗಾಕೀಗ ಹಾರೆ ಬಾಳ ಐತಲ್ಲ, ಅದಕ್ಕೆ ಇಲ್ಲಿ ಈಗ ಆಗುದಿಲ್ಲ, ಇದೊಂದ್ಸತ ನೀನ ಬಂದ್ ಹೋಗು, ಮತ್ತ ಮುಂದಿನ ಸತ ಬರ್ತಾನಂತ. ಅತ್ತ ಸೊಸಿ ಮಾಡಿಂದ ನೀನು ನಾನು ಸೊಸಿ ಅಟ್ರು ಕೂಡ ಹೋಗೋಣಂತ ಹೇಳಿ ಕರ್ಸ್ಕೊಳಕತ್ತನಿ. ಹ್ಞೂ ಇಲ್ಲೇ ಬಂದ ಮ್ಯಾಲ ಎರಡು ದಿನಕ್ಕೆ ಬೆಂಗಳೂರಿಗೆ ಹೋಗುಣಂದಾನ. ಹ್ಞೂ ಅಲ್ಲಿ ಚಂದ ಚಂದನು ಸೀರೆ ಸಿಗ್ತಾವಂತ ನನ್ನ ಮಗ ಹೇಳ್ಯಾನ, ಅದಕ್ಕೆ ಹೋಗಿ ತೊಗೊಂಬರ್ತೇವೆ ಸೀರೆ. ಮದ್ವೆ ಉಟ್ವಾಕ ಬೇಕಲ್ಲ ಚಂದನು ಚಂದನು ನೋಡ್ದಾರು ನಾನು ಸೀರೆ ಉಟ್ಕೊಂಡು ನೋಡಿ ರೆಡಿಯಾಗಿ ಅಡ್ಡಾಡಕತ್ನಿ ಅಂದ್ರೆ ನೋಡ್ದಾರು ಹುಡುಗು ನಾವು ಅನ್ಬಾರ್ದು ನನಗೆ ಅಕ್ಕ ಅನ್ಬೇಕು ನೋಡು, ಅಂತ ಚಲೋ ಚಲೋ ಸೀರೆ ತೊಗೊಂಬರ್ತೇನವ ಹೋಗಿ ಬೆಂಗಳೂರಿಗೆ. ಮದಿವೆ ಜಲ್ಜಕ್ಕ, ಮದ್ವಿ ಫಿಕ್ಸ್ ಮಾಡಿದ್ರೇನ? ಹಂಗಾರ ಹುಡುಗಿ ಫಿಕ್ಸ್ ಆತ್ ಕಾಂತತಿ. ಎಲ್ಲಿದೇವ ಹುಡುಗಿ, ಯಾವ್ರದ್ದು?
ಅಯ್ಯ ಇನ್ನ ಇಲ್ಲೇವ ಹುಡುಗಿ ಫಿಕ್ಸ್ ಆಗಿಲ್ಲ. ಅಕ್ಕತಿ ನನ್ನ ಮಗಗ್ ಹೆಣ್ ಕೊಡ್ದ ಮತ್ತೆ ಯಾರಿಗೆ ಕೊಡ್ತಾರು, ಅವಂಗೇನ್ ಕಡಿಮೆ ಆಗೈತೇವ, ರಾಜ ರಾಜ ಆಗ್ಯಾನ ಹಂಗ. ಹಂಗ ಸಾಲ ಸಾಲ ಹಚ್ಚಾರಿವ ನನ್ನ ಮಗಗ್ ಹೆಣ್ ಕೊಡಾಕ. ಹ್ಞೂ ಹಂಗ ದಿನಾ ಒಬ್ಬೊಬ್ರು ಫೋನ್ ಮಾಡ್ತಾರ ನಮ್ಮ ಸಂಬಂಧಿಕರದಾಗ, ನನ್ನ ಮಗಳದಾಳ ತಗೋರ ಜಲ್ಜವ, ನಿನ್ ಮಗಳದಾಳ ತಗೋರ ಜಲ್ಜವ ಅಂತ ಹೇಳಿ ಹಂಗ ಬಂಗಾರ ಕೊಡ್ತೀವಂತಾರು, ರೊಕ್ಕ ಕೊಡ್ತೀವಂತಾರು, ಹುಡುಗ್ಯಾರು ಚಂದ ಅದಾರ. ನಾನು ಮನಸ್ ಮಾಡಿಲ್ಲ, ನಮ್ಮ ನನ್ನ ಮಗಗ ಇಷ್ಟ ಆಗ್ಬೇಕಲ್ಲ, ನನ್ನ ಮಗಗ್ ಇಷ್ಟ ಆದ್ರೂ ನನಗೆ ಇಷ್ಟ ಆಗ್ಬೇಕಲ್ಲ. ನನ್ನ ಮಗ ಹೇಳ್ಬಿಟ್ಟಾನ, ಯವ್ವ ನಿನಗೆ ಯಾವ ಹುಡುಗಿ ಇಷ್ಟ ಆಕಳಲ್ವೇ ಆ ಹುಡುಗಿನ ಮದುವೆ ಆಕೇನ್ ನಾನು, ಆಕಿಗೆ ತಾಳಿ ಕಟ್ತೇನೆ ನಾನು, ನೋಡುದ ಬೇಡ, ನೀ ನೋಡಿ ಸಾಕಂತೇಳಿ ಹೇಳ್ಯಾನ ನನ್ನ ಮಗ. ಅದಕ್ಕೆ ಚಲೋ ಹುಡುಗಿ ಹುಡ್ಕಾಕತ್ತೇನವ ನಾನು. ಹ್ಞೂ ಅಂತಿಂತಾರ ತಂದು ಕಟ್ಟಿರ ಹಿಂದಗಡೆ ಹೊಂದ್ಕೋಬೇಕಲ್ಲಿವ ನಮ್ಮ ಮನೆಗೆ. ನಮ್ಮ ಮನೆ ಏನು, ನಮ್ಮ ಮಾರೇನು, ನಮ್ಮ ಸ್ಟೇಟಸ್ ಏನು, ಹೌದಿಲ್ಲೋ? ನನ್ನ ಮಗನ ಪುಣೇದಾಗ ಕೆಲಸ ಮಾಡ್ತಾನ. ಹ್ಞೂ ಅದಕ್ಕೆ ಚಲೋ ಹುಡುಗಿನ ಹುಡ್ಕಾಕತ್ತಾನಿ. ಯಾ ಹೌದಾ ಯವ್ವ ಜಲ್ಜವಕ್ಕ, ಚಲೋ ಹುಡುಗಿನ ಹುಡುಕ್ಯವ್ವ, ನಿನ್ನ ಕೈಯಾಗ ಮತ್ತು ನಿನ್ನ ಸೊಸಿ ಆಕಿ, ಅದಕ್ಕೆ ಗಟ್ಟೋಳಾಕೆನ ಹುಡುಕ. ನಿನ್ ಮಗಗ್ ಮ್ಯಾಚ್ ಆಕಾಳ ಗೊತ್ತಿಲ್ಲ, ಆದ್ರ ನಿನಗ್ ಮಾತ್ರ ಮ್ಯಾಚ್ ಆಗ್ಬೇಕವ್ವ ಆಕಿ, ಅಂತ ಹುಡುಗಿನ ಹುಡುಕ್ಯವ ಜಲ್ಜವಕ್ಕ. ಇನ್ನ ಒಂದ್ ವರ್ಷ ಬಿಟ್ಟು ಎರಡು ವರ್ಷ ಹೋಗಲ್ದದ. ಹಾ ಚಲೋ ಹುಡುಗಿನ ಹುಡುಕ. ಯಾ ತಗೋರಿವ ಹಾರೈತ್ ನನ್ನ ಮನ್ಯಾಗ, ಮತ್ತ ನನ್ನ ಮಗ ಬಂದ್ಬಿಡ್ತಾನ, ಹೊಕ್ಕೇನ್ ತಗೋರ್ವ ನಾವು, ನೀವು ಕುಂದರ್ರಿ.
ನೋಡಿದಿನ ಕಲವ ಹೆಂಗ ಕೊಚ್ಕೋತಾಳ ನೋಡಕಿ, ಒಟ್ಟು ಬರೇ ಹಿಂಗ ನೋಡು. ಅಲ್ಲಿ ಬಾಜುಕ ನಮ್ಮ ಮನ್ಯಾಗ ನಮ್ಮ ಮನಿ ಬಾಜುಕ ಇವ ಸಾಕಾಗ್ಬಿಟ್ಟತ್ ನೋಡ್ ನನಗೆ ಕೇಳಿ ಕೇಳಿ ದಿನಾ ಇದನ್ನ ಕೇಳುದ್ವಾ.
ಕಲವ ನೀ ಚಲೋ ಹೇಳಿದ್ ನೋಡ್ಲಿ ಆಕಿಗೆ, ಗಟ್ಟುಳಾಕಿನ ಹುಡುಕ ಅಂತ ಹೇಳಿ. ಹ್ಞೂ ಪಾರಕ್ಕ ನೋಡಕಿನ ಎಷ್ಟು ಹೇಳ್ತಾಳ ಹಂಗ. ಅದಕ್ಕ ನಾನು ಗಟ್ಟುಳಾಕಿನ ಹುಡುಕಕಿನ ನೀನ್ ಕೂಡ ಹೊಂದ್ಕೋಬೇಕಲ್ಲಕಿ, ಗಟ್ಟುಳಾಕೆ ಇರ್ಬೇಕಂತ ಹೇಳಿ ಆಕಿಗೆ. ಆಕಿನ್ನ ನಿಂದಿರ್ತಿದ್ಲೇ ಕಲವ, ನೀ ಹಂಗಂದ್ಯಲ್ಲ ಆಕಿಗೆ ಮಕಕ್ಕ ಹೊಡೆದಂಗಾತ, ಅದಕ್ಕ ಓಡೇ ಬಿಟ್ಲು ನೋಡ್ ಮನಿಗೆ. ಹ್ಞೂ ಮತ್ತ ಎಷ್ಟು ಹೇಳ್ತಾವ ನಮ್ಮ ಮುಂದನ, ಏನು ನಾವೇನು ನೋಡೇ ಇಲ್ಲಿಕಿನ, ಏನು ರಾಜಮಂತನ ಈಕಿದು ಇದ ಊರಾಗ ಅದಾಳ ತಗೋ, ಈಕಿನ ನೋಡಿಲ್ಲ ನಾವು ಮೊದ್ಲು ಹೆಂಗಿದ್ಲ ಅಂತ ಹೇಳಿ. ಈಗ ಒಂದಿಟ್ಟೇನ ಮಗ ದುಡ್ಯಾಕತ್ತಾನು ಚಲೋ ಆಗ್ಯಾಳು, ಅದಕ್ಕೆ ಹೆಂಗ್ ಮಾತಾಡ್ತಾಳ ನೋಡು.
ನೋಡು ನೋಡುನೆ, ಇಲ್ಲೇ ಇರ್ತೇವಲ್ಲ, ಎಂತ ಸೊಸಿ ತರ್ತಾಳ ಅಂತ ಹೇಳಿ ನೋಡೇ ಬಿಡು ನಾವು.
ಯವ್ವ ತಗೋರೇವ, ನಮಗೆ ಎದಕ್ ಬೇಕಾಗೈತಿ? ಅದೇನ ಅಂತಾರಲ್ಲ, ಆ ಮಾಡಿದವ್ರ ಪಾಪ ಆಡ್ದಾರ ಬಾಯಾಗಂತ. ಎದಕ್ ಬೇಕಾಗೈತಿ ನಮಗ? ಏನಾರ ಮಾಡ್ಕೊಂಡು ಹೋಗಲ್ರ ಅವ್ರ ಮನಿ ಬಾಳೆ ಐತಿ. ಹುನೇವ ಊರ್ ಚಿಂತಿ ಮಾಡಿ ಮುಲ್ಲಾಸರ್ ಬಿದ್ದಂತ, ಆಕಿ ಚಿಂತೆ ನಾವ್ ಎದಕ್ ಮಾಡ್ದೈತಿ? ನೋಡೋಣಂತ, ಮದ್ವೆ ಕರಿತಾಳಲ್ಲ ಹೋಗಿ ನೋಡೋಣಂತ. ಅಲ್ಲಿ ತನಕ ಎದಕ್ ಬೇಕಾಗೈತಿ? ಸುಮ್ನೆ ಇರುನ್ರಿ, ಮನ್ಯಾಗ ಹಾರೆ ತಗೋರೇವ ಹೋಗುಣ್ರಿ. ಹ್ಞೂ ಏವ ಎಲ್ಲ ಹಾರೆ ಹಂಗ ಬಿಟ್ಟು ಬಂದೆ ನಾನು. ಮತ್ತ ಸಂಜೆ ಮುಂದ್ ಕುಂದ್ರಂದ್ರ ತಗೋ ಮಾತಾಡಕ ಆತ್ ತಗೋ ಹೋಗುಣ್ರ ಏನ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.